ಹಾಯ್ ಗೈಸ್, ಕಳೆದ ಒಂದು ತರಗತಿಯಲ್ಲಿ ಬ್ಯಾಂಕ್ಗಳ ಇತಿಹಾಸ, ಬ್ಯಾಂಕ್ ಹೇಗೆ ಸೃಷ್ಟಿಯಾದವು ಮತ್ತು ಬ್ಯಾಂಕ್ ಯಾವ ಥರ ರಾಷ್ಟ್ರೀಕರಣ ಆಯಿತು, ರಾಷ್ಟ್ರೀಕರಣ ಆದಮೇಲೆ ಯಾವ ಬ್ಯಾಂಕ್ ಆಗಿ ಮರುನಾಮಕರಣಗೊಂಡಿದೆ ಎಂಬುದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ತರಗತಿಯಲ್ಲಿ ಬ್ಯಾಂಕ್ಗಳ ಪ್ರಕಾರದ ಬಗ್ಗೆಯೂ ತಿಳಿದುಕೊಂಡಿದ್ವಿ. ಬ್ಯಾಂಕ್ಗಳ ಪ್ರಕಾರಗಳಲ್ಲಿ ವಾಣಿಜ್ಯ ಬ್ಯಾಂಕ್, ಪ್ರಾದೇಶಿಕ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್, ಸಹಕಾರಿ ಬ್ಯಾಂಕ್, ಲೀಡ್ ಬ್ಯಾಂಕ್, ಅಭಿವೃದ್ಧಿ ಬ್ಯಾಂಕ್, ಭಾರತೀಯ ರಿಸರ್ವ್ ಬ್ಯಾಂಕ್ ಆಗಿ ಆರು ವಿಭಾಗಗಳಲ್ಲಿ ವಿಭಜನೆ ಮಾಡ್ತಾರೆ. ಆರು ಪ್ರಕಾರಗಳಿವೆ ಬ್ಯಾಂಕ್ಗಳಲ್ಲಿ. ವಾಣಿಜ್ಯ ಬ್ಯಾಂಕ್ ಅಂತಂದರೆ ಸಾರ್ವಜನಿಕರಿಂದ ಠೇವಣಿಯನ್ನು ಸ್ವೀಕರಿಸಿ ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳಿಗೆ ಸಾಲವನ್ನು ಒದಗಿಸುತ್ತದೆ. ಈ ಬ್ಯಾಂಕ್ಗಳು ಭಾರತದಲ್ಲಿ ದೊಡ್ಡ ಹಣಕಾಸನ್ನು ಒದಗಿಸುತ್ತವೆ, ಅಗ್ರಸ್ಥಾನವನ್ನು ಪಡೆದಿದೆ. ನೆಕ್ಸ್ಟ್, ಈ ಬ್ಯಾಂಕ್ಗಳ ಸ್ಥಾಪನೆಗೆ RBIನ ಅನುಮತಿ ಕಡ್ಡಾಯವಾಗಿರುತ್ತದೆ. ನೋಡಿ, ವಾಣಿಜ್ಯ ಬ್ಯಾಂಕ್ಗಳ ಸ್ಥಾಪನೆಗೆ RBIನ ಅನುಮತಿ ಕಡ್ಡಾಯವಾಗಿರುತ್ತದೆ. ನೆಕ್ಸ್ಟ್, ಈ ಬ್ಯಾಂಕ್ಗಳು RBIನ ನಿರ್ದೇಶನದ ನಿಬಂಧನೆಗಳಿಗೆ ಮತ್ತು ಷರತ್ತುಗಳಿಗೆ ಒಳಪಟ್ಟಿರುವಂತಹ ಬ್ಯಾಂಕ್ಗಳಾಗಿವೆ. ಈ ವಾಣಿಜ್ಯ ಬ್ಯಾಂಕ್ಗಳಿಗೆ ಎರಡು ಪ್ರಕಾರಗಳಾಗಿ ವಿಂಗಡಣೆ ಮಾಡಿದ್ವಿ, ಶೆಡ್ಯೂಲ್ಡ್ ಬ್ಯಾಂಕ್ ಮತ್ತು ನಾನ್ ಶೆಡ್ಯೂಲ್ಡ್ ಬ್ಯಾಂಕ್. ಈ ಶೆಡ್ಯೂಲ್ಡ್ ಬ್ಯಾಂಕ್ಗಳಲ್ಲಿ 5 ಲಕ್ಷಕ್ಕಿಂತ ಹೆಚ್ಚಿನ ಬಂಡವಾಳ ಹೊಂದಿದ್ದು ರಿಸರ್ವ್ ಬ್ಯಾಂಕ್ನೊಂದಿಗೆ ನೋಂದಣಿಯಾದರೆ ಶೆಡ್ಯೂಲ್ಡ್ ಬ್ಯಾಂಕ್ ಆಗಿರುತ್ತದೆ. ಈ ಶೆಡ್ಯೂಲ್ಡ್ ಬ್ಯಾಂಕ್ RBI under ಬರುತ್ತದೆ. 5 ಲಕ್ಷಕ್ಕಿಂತ ಹೆಚ್ಚಿನ ಬಂಡವಾಳನ ಹೊಂದಿರಬೇಕು. ಇದು ಶೆಡ್ಯೂಲ್ಡ್ ಬ್ಯಾಂಕ್ ಬಗ್ಗೆ ಆದರೆ, ನಾನ್ ಶೆಡ್ಯೂಲ್ಡ್ ಬ್ಯಾಂಕ್ ಅಂತಂದರೆ ಪಾವತಿಯಾದ ಬಂಡವಾಳ 5 ಲಕ್ಷಕ್ಕಿಂತ ಕಡಿಮೆ ಇದ್ದು ರಿಸರ್ವ್ ಬ್ಯಾಂಕ್ನಲ್ಲಿ ನೋಂದಣಿ ಆಗದಿರುವಂತಹ ಬ್ಯಾಂಕ್ಗಳಿಗೆ ನಾನ್ ಶೆಡ್ಯೂಲ್ಡ್ ಬ್ಯಾಂಕ್ ಎಂದು ಕರೀತಾರೆ. ಬ್ಯಾಂಕ್ಗಳಿಗೆ ಆದಾಯದ ಮೂಲವಂತಂದರೆ ಸಾಲದ ಮೇಲಿನ ಬಡ್ಡಿ. ಈ ಬಡ್ಡಿ ಬರೋದೇ ಬ್ಯಾಂಕ್ಗಳಿಗೆ ಪ್ರಮುಖ ಆದಾಯದ ಮೂಲವಾಗಿದೆ. ಅದೇ ರೀತಿ ನೆಕ್ಸ್ಟ್, 1969ರಲ್ಲಿ ಜುಲೈ 19ರಂದು ನಾಲ್ಕನೇ ಪಂಚವಾರ್ಷಿಕ ಯೋಜನೆ, ಎಷ್ಟನೇ ಪಂಚವಾರ್ಷಿಕ ಯೋಜನೆ ಅಂದರೆ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯಲ್ಲಿ 50 ಕೋಟಿ ಮೂಲ ಬಂಡವಾಳ ಹೊಂದಿರುವಂತಹ 14 ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಲಾಯಿತು. ಈ 14 ಬ್ಯಾಂಕ್ಗಳ ರಾಷ್ಟ್ರೀಕರಣದಲ್ಲಿ ಪ್ರಧಾನಿ ಯಾರಾಗಿದ್ದರು ಅಂದರೆ ಇಂದಿರಾ ಗಾಂಧೀಜಿಯವರಾಗಿದ್ದರು. 1969ರಲ್ಲಿ ರಾಷ್ಟ್ರೀಕರಣವಾಯಿತು 14 ಬ್ಯಾಂಕ್. ಅದೇ ರೀತಿ 1980 ಏಪ್ರಿಲ್ 15ರಂದು 200 ಕೋಟಿ ಬಂಡವಾಳ ಹೊಂದಿರುವಂತಹ ಆರು ಬ್ಯಾಂಕ್ಗಳನ್ನು ಆರನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಇಂದಿರಾ ಗಾಂಧಿಯವರೇ ರಾಷ್ಟ್ರೀಕರಣಗೊಳಿಸಿರ್ತಾರೆ. ನೆಕ್ಸ್ಟ್, 2019 ಏಪ್ರಿಲ್ 1ರಂದು ದೇನಾ ಮತ್ತು ವಿಜಯ ಬ್ಯಾಂಕ್ಗಳು ಬರೋಡಾ ಬ್ಯಾಂಕ್ನೊಂದಿಗೆ ವಿಲೀನವಾಗುತ್ತವೆ. ಡೇಟ್ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ಯಾವ್ಯಾವ ಬ್ಯಾಂಕ್ಗಳು ಯಾವ್ಯಾವ ಬ್ಯಾಂಕ್ನೊಂದಿಗೆ ವಿಲೀನವಾಗಿದ್ದಾವೆ ಅಂತ ಅದು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ನೆಕ್ಸ್ಟ್, 2020 ಏಪ್ರಿಲ್ 1ರಂದು 10 ಬ್ಯಾಂಕ್ಗಳು ನಾಲ್ಕು ಬ್ಯಾಂಕ್ಗಳಾಗಿ ವಿಲೀನವಾದವು. ಯಾವ್ಯಾವ ಬ್ಯಾಂಕ್ಗಳು ಯಾವ್ಯಾವ ಬ್ಯಾಂಕ್ಗಳಾಗಿ ವಿಲೀನಗೊಂಡಿದ್ದಾವೆ ಅಂತಂದರೆ Punjab National Bank, United Bank of India ಮತ್ತು ಓರಿಯೆಂಟಲ್ ಬ್ಯಾಂಕ್ ಆಫ್ ಕಾಮರ್ಸ್ ಆಗಿ ವಿಲೀನಗೊಂಡಿತು. ನೆಕ್ಸ್ಟ್, ಸಿಂಡಿಕೇಟ್ ಬ್ಯಾಂಕ್ ಕೆನರಾ ಬ್ಯಾಂಕ್ದೊಂದಿಗೆ ವಿಲೀನಗೊಂಡಿದ್ರೆ, ಯೂನಿಯನ್ ಬ್ಯಾಂಕ್ ಆಂಧ್ರ ಬ್ಯಾಂಕ್ ಮತ್ತು ಕಾರ್ಪೊರೇಷನ್ ಬ್ಯಾಂಕ್ನೊಂದಿಗೆ ವಿಲೀನಗೊಂಡಿದೆ. ಇಂಡಿಯನ್ ಬ್ಯಾಂಕ್ ಅಲಹಾಬಾದ್ ಬ್ಯಾಂಕ್ನೊಂದಿಗೆ ವಿಲೀನಗೊಂಡಿದೆ. ಈ 10 ಬ್ಯಾಂಕ್ಗಳು 2020 ಏಪ್ರಿಲ್ 1ರಂದು 4 ಬ್ಯಾಂಕ್ಗಳಾಗಿ ವಿಲೀನವಾದವು. ನೆಕ್ಸ್ಟ್ 2019ರಲ್ಲಿ ದೇನಾ ಮತ್ತು ವಿಜಯ ಬ್ಯಾಂಕ್ ಬರೋಡಾ ಬ್ಯಾಂಕ್ನೊಂದಿಗೆ, 2020ರಲ್ಲಿ 10 ಬ್ಯಾಂಕ್ಗಳು 4 ಬ್ಯಾಂಕ್ಗಳಾಗಿ ವಿಲೀನವಾದವು. ಪ್ರಸ್ತುತವಾಗಿ ಭಾರತದಲ್ಲಿ ಎಷ್ಟು ರಾಷ್ಟ್ರೀಕೃತ ಬ್ಯಾಂಕ್ಗಳಿದ್ದಾವೆ ಅಂದರೆ 12 ರಾಷ್ಟ್ರೀಕೃತ ಬ್ಯಾಂಕ್ಗಳಿದ್ದಾವೆ. ಇಲ್ಲಿವರೆಗೆ ರಾಷ್ಟ್ರೀಕರಣಗೊಂಡ ಬ್ಯಾಂಕುಗಳಂದರೆ 20. ಬ್ಯಾಂಕ್ಗಳ ತೊಟ್ಟಿಲು ಅಂತಂದರೆ ಯಾವ ಜಿಲ್ಲೆಯನ್ನು ಕರೀತಾರೆ ಅಂದರೆ ಕರ್ನಾಟಕದಲ್ಲಿ ಬ್ಯಾಂಕ್ಗಳ ತೊಟ್ಟಿಲು ಅಂತಂದರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳನ್ನು ಬ್ಯಾಂಕ್ಗಳ ತೊಟ್ಟಿಲು ಎಂದು ಕರೀತಾರೆ. ಓಕೆ, ಇವಾಗ ನಾವು ವಾಣಿಜ್ಯ ಬ್ಯಾಂಕನ್ನು ನೋಡಿದ್ದೀವಿ. ನೆಕ್ಸ್ಟ್ ಈಗ ಪ್ರಾದೇಶಿಕ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತಂದರೆ ರೀಜನಲ್ ರೂರಲ್ ಬ್ಯಾಂಕ್ಸ್ RRB ಬಗ್ಗೆ ತಿಳಿದುಕೊಳ್ಳೋಣ. ಈ RRB regional rural banks 1975 October 2ರಂದು ಸ್ಥಾಪನೆ ಆಯಿತು. ಇದರ ಮುಖ್ಯ ಉದ್ದೇಶ ಏನಂತಂದರೆ ಅತಿ ಸಣ್ಣ ರೈತರು, ಕುಶಲ ಕಾರ್ಮಿಕರು, ಭೂರಹಿತ ಕೃಷಿ ಕಾರ್ಮಿಕರಿಗೆ, ದುರ್ಬಲ ವರ್ಗದವರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸೋದು. ನೆಕ್ಸ್ಟ್ 100 ಕೋಟಿ ಮೂಲ ಬಂಡವಾಳ ಹೊಂದಿ 5ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಇಂದಿರಾ ಗಾಂಧಿಯವರಿಂದ ಈ ಬ್ಯಾಂಕುಗಳು ಸ್ಥಾಪನೆಯಾದವು. ಇಂದಿರಾ ಗಾಂಧಿಯವರು ಈ ಬ್ಯಾಂಕ್ಗಳನ್ನು ಸ್ಥಾಪನೆ ಮಾಡಿದರು. ಎಷ್ಟು ಮೂಲ ಬಂಡವಾಳ ಹೊಂದಿತ್ತಂದರೆ 100 ಕೋಟಿ ಮೂಲ ಬಂಡವಾಳ. ಎಷ್ಟನೇ ಪಂಚವಾರ್ಷಿಕ ಯೋಜನೆ? 5ನೇ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ. ನೆಕ್ಸ್ಟ್ ಗ್ರಾಮೀಣ ಬ್ಯಾಂಕ್ಗಳು ಗೋವಾ ಮತ್ತು ಸಿಕ್ಕಿಂ ರಾಜ್ಯಗಳನ್ನು ಹೊರತುಪಡಿಸಿ ಉಳಿದೆಲ್ಲ ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಯಾವ್ಯಾವ ರಾಜ್ಯಗಳಲ್ಲಿ ಗ್ರಾಮೀಣ ಬ್ಯಾಂಕ್ಗಳು ಕಂಡುಬರೋದಿಲ್ಲ ಅಂತಂದರೆ ಗೋವಾ ಮತ್ತು ಸಿಕ್ಕಿಂಗಳಲ್ಲಿ ಕಂಡುಬರೋದಿಲ್ಲ. ಭಾರತದಲ್ಲಿ ಮೊದಲ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಉತ್ತರ ಪ್ರದೇಶದ ಮೊರಂಗಾಬಾದ್ನಲ್ಲಿ ಸ್ಥಾಪಿತವಾಯಿತು. ಪ್ರಸ್ತುತ 43 ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ಕಾರ್ಯನಿರ್ವಹಿಸುತ್ತವೆ. ಓಕೆ, ಕರ್ನಾಟಕದಲ್ಲಿ 2 ಗ್ರಾಮೀಣ ಬ್ಯಾಂಕ್ಗಳಿದ್ದಾವೆ. ಅವು ಅಂದರೆ KVGB, KGB. ಇದು ನೋಡಿ, ಇದರೊಳಗೆ ವಿ ತೆಗೆದ್ರೆ KGB, ಶಾರ್ಟ್ಕಟ್ಟಾಗಿ KVGB, KGB. KVGB ಅಂತಂದರೆ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್. ಇದ್ರ ಕೇಂದ್ರ ಕಚೇರಿ ಇರೋದು ಧಾರವಾಡದಲ್ಲಿ. ಅದೇ ರೀತಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕೇಂದ್ರ ಕಚೇರಿ ಇರೋದು ಮೈಸೂರಲ್ಲಿ. ವಾಣಿಜ್ಯ ಬ್ಯಾಂಕು ಮತ್ತು ಪ್ರಾದೇಶಿಕ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗಳ ಬಗ್ಗೆ ನೋಡಿದ್ದೀವಿ. ಈಗ ಸಹಕಾರಿ ಬ್ಯಾಂಕ್ಗಳು. ಓಕೆ, ಪ್ರಪಂಚದಲ್ಲಿ ಮೊದಲ ಬಾರಿಗೆ 1844ರಲ್ಲಿ ಇಂಗ್ಲೆಂಡಿನ ಸಹಕಾರಿ ಆಂದೋಲನ ಆರಂಭವಾಯಿತು. ಪ್ರಪಂಚದಲ್ಲಿ ಸಹಕಾರಿ ಬ್ಯಾಂಕ್ಗಳ ಪಿತಾಮಹನೆಂದು ರಾಬರ್ಟ್ ಓವೆನ್ಗೆ ಕರೆಯುತ್ತಾರೆ. ರಾಬರ್ಟ್ ಓಮನ್ಗೆ ಕರೆಯುತ್ತಾರೆ. ಭಾರತದಲ್ಲಿ ಪ್ರಥಮ ಬಾರಿಗೆ ಸಹಕಾರಿ ಆಂದೋಲನ ಆರಂಭವಾಗಿದ್ದು ಕರ್ನಾಟಕದ ಧಾರವಾಡ ಜಿಲ್ಲೆಯಲ್ಲಿ. ಭಾರತದಲ್ಲಿ ಪ್ರಥಮ ಬಾರಿಗೆ ಸಹಕಾರಿ ಬ್ಯಾಂಕ್ 8/5/1904ರಲ್ಲಿ ಈಗಿನ ಗದಗ ಜಿಲ್ಲೆಯ ಕಣಗಿನಹಾಳದಲ್ಲಿ ಸಿದ್ದನಗೌಡ ಮತ್ತು ಸಣ್ಣ ರಾಮನಗೌಡ ಪಾಟೀಲ್ರವರು ಸ್ಥಾಪನೆ ಮಾಡಿರ್ತಾರೆ. ಯಾರ್ಯಾರು ಮಾಡಿರ್ತಾರೆ ಅಂದರೆ ಸಿದ್ದನಗೌಡ ಮತ್ತು ಸಣ್ಣ ರಾಮನಗೌಡ ಪಾಟೀಲರು 1904ರಲ್ಲಿ ಭಾರತದಲ್ಲಿ ಪ್ರಥಮ ಬಾರಿಗೆ ಸಹಕಾರಿ ಬ್ಯಾಂಕ್ 1904ರಲ್ಲಿ ಗದಗದ ಕಣಗಿನಹಾಳ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಈ ಬ್ಯಾಂಕನ್ನು ಈ ಬ್ಯಾಂಕ್ ಭಾರತದ ಸಹಕಾರಿ ಸಂಘಗಳ ಪಿತಾಮಹನೆಂದು ಕರೆಯುವರು. ಓಕೆ, ಭಾರತದ ಸಹಕಾರಿ ಸಂಘಗಳ ಪಿತಾಮಹನೆಂದು ಯಾರನ್ನು ಕರೀತಾರೆ ಅಂತಂದರೆ ಸಿದ್ದನಗೌಡ ಮತ್ತು ಸಣ್ಣ ರಾಮನಗೌಡ ಪಾಟೀಲರಿಗೆ ಕರೀತಾರೆ. ನೆಕ್ಸ್ಟ್, ತಾನು ಎಲ್ಲರಿಗಾಗಿ ಎಲ್ಲರೂ ತನಗಾಗಿ ಎಂಬ ಧ್ಯೇಯವಾಕ್ಯವನ್ನು ಈ ಬ್ಯಾಂಕಿಗಿದೆ. ಓಕೆ, ನೆಕ್ಸ್ಟ್, ಸಂವಿಧಾನದ ಎಷ್ಟನೇ ಭಾಗದಲ್ಲಿ ಈ ಸಹಕಾರಿ ಸಂಘಗಳ ಬಗ್ಗೆ ಉಲ್ಲೇಖವಿದೆ ಅಂದರೆ 9B ಭಾಗದಲ್ಲಿ ಸಹಕಾರಿ ಸಂಘಗಳ ಉಲ್ಲೇಖವಿದೆ. ಎಷ್ಟನೇ ತಿದ್ದುಪಡಿ ಅಂತಂದರೆ ಸಂವಿಧಾನದ 97ನೇ ತಿದ್ದುಪಡಿ ಸಹಕಾರಿ ಸಂಘಗಳ ಬಗ್ಗೆ ವಿವರಿಸುತ್ತದೆ. ನೆಕ್ಸ್ಟ್, ಯಾವ ಕಾಲಮಲ್ಲಿ ಬರುತ್ತದೆ ಅಂದರೆ 43B ಕಾಲಮಲ್ಲಿ, ಅಂದರೆ ವಿಧಿಯಲ್ಲಿ ಬರುತ್ತದೆ. ಎಷ್ಟನೇ ವಿಧಿಯಲ್ಲಿ ಬರುತ್ತದೆ ಅಂದರೆ ಸಹಕಾರಿ ಸಂಘಗಳ ಬಗ್ಗೆ 43B ವಿಧಿಯಲ್ಲಿ. ಅದೇ ರೀತಿ ತಿದ್ದುಪಡಿ ಅಂತಂದರೆ 97ನೇ ತಿದ್ದುಪಡಿ. ಎಷ್ಟನೇ ಭಾಗ ಅಂದರೆ 9B ಭಾಗ. ನೆಕ್ಸ್ಟ್, ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಮುಖ ಸಹಕಾರಿ ಸಂಘಗಳಿದ್ದಾವೆ. ಯಾವ ಥರ ಅಂದರೆ ರಾಷ್ಟ್ರೀಯ ಮಟ್ಟದಲ್ಲಿ ಸಹಕಾರಿ ಗೊಬ್ಬರ ನಿಗಮ, ಕೃಷಿ ಭಾರತೀಯ ಸಹಕಾರಿ ನಿಯಮಿತ, ನೆಕ್ಸ್ಟ್ ಅಮೂಲ್. ನೆಕ್ಸ್ಟ್, ಸಹಕಾರಿ ಬ್ಯಾಂಕ್ಗಳಲ್ಲಿ ಮೂರು ವಿಧಗಳಾಗಿ ಡಿವೈಡ್ ಮಾಡಿದ್ದಾರೆ. ಫಸ್ಟ್ ಗ್ರಾಮೀಣ ಬ್ಯಾಂಕ್, ಜಿಲ್ಲಾ ಬ್ಯಾಂಕ್ ಮತ್ತು ನೆಕ್ಸ್ಟ್ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಾಗಿ ಆಗಿ ತ್ರೀ ತ್ರೀ ಪಾರ್ಟ್ಸ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್, ರಾಷ್ಟ್ರೀಯ ಮಟ್ಟದ ಪ್ರಮುಖ ಸಹಕಾರಿ ಸಂಘಗಳು ಅಂತಂದರೆ ರಾಷ್ಟ್ರೀಯ ಮಟ್ಟದ ಸಹಕಾರಿ ಗೊಬ್ಬರಗಳ ನಿಗಮ. ಇದು ಸ್ಥಾಪನೆ ಆಗಿರೋದು 1967ರಲ್ಲಿ. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಕೃಷಿ ಭಾರತೀಯ ಸಹಕಾರಿ ನಿಯಮಿತ ಸ್ಥಾಪನೆ ಆಗಿರೋದು 1980ರಲ್ಲಿ, ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಇದು ಸ್ಥಾಪನೆ ಆಗಿರೋ ರಾಷ್ಟ್ರೀಯ ಮಟ್ಟದ ಸಹಕಾರಿ ಗೊಬ್ಬರಗಳ ನಿಗಮ ಸ್ಥಾಪನೆ ಆಗಿರೋದು 1967 ದೆಹಲಿಯಲ್ಲಿ. ಕೃಷಿ ಭಾರತೀಯ ಸಹಕಾರಿ ನಿಯಮಿತ ಸ್ಥಾಪನೆ ಆಗಿರೋದು 1980, ಕೇಂದ್ರ ಕಚೇರಿ ದೆಹಲಿಯಲ್ಲಿ. ಅಮೂಲ್ ಅಂತಂದರೆ Anand Milk Union Limited, Amul long form Anand Milk Union Limited 1946ರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಗುಜರಾತ್ನಲ್ಲಿದೆ. ಇದನ್ನು ವರ್ಗೀಸ್ ಕುರಿಯನ್ ಅವರು ಆರಂಭಿಸಿದರು. 46, ಗುಜರಾತ್, ವರ್ಗೀಸ್ ಕುರಿಯನ್. ನೆಕ್ಸ್ಟ್, ಸಹಕಾರಿ ಬ್ಯಾಂಕ್ಗಳು ಮೂರು ವಿಧಗಳಾಗಿ ಡಿವೈಡ್ ಮಾಡಿದ್ದೀವಿ: ಗ್ರಾಮೀಣ ಮತ್ತು ತಾಲೂಕು ಮಟ್ಟದ ಬ್ಯಾಂಕ್, ಜಿಲ್ಲಾ ಮಟ್ಟದ ಬ್ಯಾಂಕ್ ಮತ್ತು ರಾಜ್ಯ ಮಟ್ಟದ್ದು. ಗ್ರಾಮೀಣ ಮತ್ತು ತಾಲೂಕು ಮಟ್ಟದ ಬ್ಯಾಂಕ್ಗಳು ಗ್ರಾಮೀಣ ಮತ್ತು ತಾಲೂಕಿನ ಮಟ್ಟದಲ್ಲಿ ಕಂಡುಬರುತ್ತದೆ. ಈ ಸಹಕಾರಿ ಬ್ಯಾಂಕ್ಗಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಎಂದು ಕರೆಯುತ್ತಾರೆ. ಇವುಗಳನ್ನು ಏನಂತ ಕರೀತಾರೆ ಅಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಎಂದು ಕರೀತಾರೆ. ಇವು ಅಲ್ಪಾವಧಿ ಅಂತಂದರೆ 15 ತಿಂಗಳಿಂದ ದೀರ್ಘಾವಧಿವರೆಗೆ, ಎಷ್ಟುವರೆಗೆ ಅಂದರೆ 3ರಿಂದ 5 ವರ್ಷದವರೆಗೆ ಸಾಲವನ್ನು ಒದಗಿಸುತ್ತದೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ 15 ತಿಂಗಳಿಂದ, ಅಂದರೆ ಅಲ್ಪಾವಧಿಯಾಗಿ 15 ತಿಂಗಳಿಂದ ದೀರ್ಘಾವಧಿಯಾಗಿ ಅಂದರೆ 3 ವರ್ಷದಿಂದ 5 ವರ್ಷದವರೆಗೆ ಸಾಲವನ್ನು ಒದಗಿಸುತ್ತದೆ. ಇದು ಗ್ರಾಮೀಣ ಮಟ್ಟದ ಬ್ಯಾಂಕ್ಗಳ ವಿಶೇಷತೆ ಇದೆ. ನೆಕ್ಸ್ಟ್ ಜಿಲ್ಲಾ ಮಟ್ಟದಂತಂದರೆ ಜಿಲ್ಲಾ ಮಟ್ಟದ ಬ್ಯಾಂಕ್ಗಳಿಗೆ DCC. ಜಿಲ್ಲಾ ಮಟ್ಟದಲ್ಲಿ ಕಂಡುಬರುವಂತಹ ಸಹಕಾರಿ ಬ್ಯಾಂಕ್ಗಳನ್ನು DCC bank ಎಂದು ಕರೀತಾರೆ. ಈ DCC ಅಂತಂದರೆ District Cooperative Banks Central Banks ಅಂತ ಅರ್ಥ. District Cooperative Central Banks, DC. What is the meaning of the DCC ಅಂತಂದರೆ District Cooperative Central Bank. ಇದು ಜಿಲ್ಲಾ ಮಟ್ಟದಲ್ಲಿ ಕಂಡುಬರುವಂತಹ ಸಹಕಾರಿ ಬ್ಯಾಂಕ್ ಆಗಿದೆ. ನೆಕ್ಸ್ಟ್ ರಾಜ್ಯ ಮಟ್ಟದಲ್ಲಿ ಕಂಡುಬರುವಂತಹ ಸಹಕಾರಿ ಬ್ಯಾಂಕ್ಗಳು ಅಪೆಕ್ಸ್ ಬ್ಯಾಂಕ್. ಅಪೆಕ್ಸ್ ಬ್ಯಾಂಕ್ ಎಲ್ಲಿ ಕಂಡುಬರುತ್ತದೆ ಅಂದರೆ ರಾಜ್ಯ ಮಟ್ಟದಲ್ಲಿ ಕಂಡುಬರುತ್ತದೆ. ಸಹಕಾರಿ ಬ್ಯಾಂಕ್ಗಳು ಕೇಂದ್ರ ಪಟ್ಟಿಯಲ್ಲಿ ಕಂಡುಬರುವುದಿಲ್ಲ. ಸಹಕಾರಿ ಬ್ಯಾಂಕ್ಗಳು ಯಾವ ಪಟ್ಟಿಯಲ್ಲಿ ಬರುತ್ತದೆ ಅಂದರೆ ರಾಜ್ಯ ಪಟ್ಟಿಯಲ್ಲಿ. ಎಲ್ಲ ಕ್ವಶನ್ಸ್ ಆಗಿದ್ದಾವೆ. ಇದು ನಿಮಗೆ ನಾನು ಕ್ಲಾಸನ್ನು ಹೇಳ್ತಾ ಇಲ್ಲ, ರಿವಿಷನ್ ಆಗುತ್ತೆ ಅಂತ ಫಾಸ್ಟಾಗಿ ಹೇಳ್ತಿದ್ದೀನಿ. ನೆಕ್ಸ್ಟ್ ಅಭಿವೃದ್ಧಿ ಬ್ಯಾಂಕ್. ಫಸ್ಟ್ ಆಫ್ ಆಲ್ ನಾವು ವಾಣಿಜ್ಯ ಬ್ಯಾಂಕ್, ಪ್ರಾದೇಶಿಕ ಬ್ಯಾಂಕ್ ಮತ್ತು ಸಹಕಾರಿ ಬ್ಯಾಂಕನ್ನು ನೋಡಿದ್ದೇವೆ. ಈಗ ಅಭಿವೃದ್ಧಿ ಬ್ಯಾಂಕ್. ಒಂದೇ ಕ್ಷೇತ್ರದಲ್ಲಿ ಅಭಿವೃದ್ಧಿಪಡಿಸಲು ಸ್ಥಾಪನೆಯಾದಂತಹ ಹಣಕಾಸು ಸಂಸ್ಥೆಗೆ ಅಭಿವೃದ್ಧಿ ಬ್ಯಾಂಕ್ ಎಂದು ಕರೀತಾರೆ. ಈ ಅಭಿವೃದ್ಧಿ ಬ್ಯಾಂಕ್ಗಳಲ್ಲಿ ಯಾವ ಬರ್ತಾವೆ ಅಂದರೆ IFCI ಮತ್ತು IDBI ಮತ್ತು SIDBI ಅಂತ ಬರುತ್ತೆ. ಮೂರು ಬ್ಯಾಂಕ್ಗಳಾಗಿ ವಿಂಗಡಿಸಿದ್ದಾರೆ. ಆ ಮೂರು ಯಾವ್ಯಾವ ಇದಾವೆ ಅಂತಂದ್ರೆ, ಓಕೆ, ಹಣಕಾಸಿನ ನಿಗಮಗಳು ಅಂತಂದರೆ ಫಸ್ಟ್ ಬರೋದು ಅಂತಾರೆ IFCI, Industrial Finance Corporation of India. ಸ್ಥಾಪನೆ ಆಗಿರೋದು 1948. ಭಾರತೀಯ ಕೈಗಾರಿಕಾ ಹಣಕಾಸು ನಿಗಮ ಸ್ಥಾಪನೆ ಆಗಿರೋದು 1948. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಇದರ ಏನು ಉದ್ದೇಶ ಅಂತಂದರೆ ಕೈಗಾರಿಕೆಗಳಿಗೆ ಮಾಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲವನ್ನು ಒದಗಿಸುತ್ತದೆ. ಕ್ವಶನ್ ಯಾವ ಥರ ಬರುತ್ತೆ ಅಂದರೆ IFCI ಯಾವಾಗ ಎಸ್ಟಾಬ್ಲಿಷ್ಡ್ ಆಗಿದೆ ಅಂದರೆ 1948. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಉದ್ದೇಶ ಕೇಳ್ತಾರೆ. ಇದು ಸ್ವತಂತ್ರ ದೊರೆತ ನಂತರ ಸ್ಥಾಪನೆಯಾದಂತಹ ದೇಶದ ಮೊದಲ ಹಣಕಾಸು ಸಂಸ್ಥೆಯಾಗಿದೆ. ಓಕೆ, ಸ್ವತಂತ್ರ ದೊರೆತ ನಂತರ ಸ್ಥಾಪನೆಯಾದಂತಹ ದೇಶದ ಮೊದಲ ಹಣಕಾಸು ಸಂಸ್ಥೆ IFCI, Industrial Finance Corporation of India. Next IDBI. ಈ IDBI, Industrial Development Bank of India, ಇದು ಸ್ಥಾಪನೆ ಆಗಿರೋದು 1964ರಲ್ಲಿ. ಇದರ ಕೇಂದ್ರ ಕಚೇರಿ ಮುಂಬೈಯಲ್ಲಿದೆ. ಇದು ಯಾವುದಕ್ಕೆ ಉದ್ದೇಶ ಸ್ಥಾಪನೆ ಆಯಿತು ಅಂತಂದರೆ ಕೈಗಾರಿಕೆಗಳಿಗೆ ಮಾಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲವನ್ನು ಒದಗಿಸುತ್ತದೆ. ಇದು ಬೃಹತ್ ಕೈಗಾರಿಕೆಗಳಿಗೆ ಸಾಲವನ್ನು ಒದಗಿಸಲು ಕೈಗಾರಿಕಾ ಕೇಂದ್ರ ಬ್ಯಾಂಕ್ ಆಗಿದೆ. ನೆಕ್ಸ್ಟ್ ಇದು ಪ್ರಪಂಚದಲ್ಲೇ 10ನೇ ದೊಡ್ಡ ಬ್ಯಾಂಕ್ ಆಗಿದೆ ಮತ್ತು SBI ನಂತರ ಎರಡನೇ ದೊಡ್ಡ ಬ್ಯಾಂಕ್ ಆಗಿದೆ. IDBI long form ಏನು? Industrial Development Bank of India. ಸ್ಥಾಪನೆ ಆಗಿರೋದು 64ರಲ್ಲಿ, ಮುಂಬೈ ಇದ್ರ ಕೇಂದ್ರ ಕಚೇರಿ ಇದೆ. ಇದು ಕೈಗಾರಿಕೆಗಳಿಗೆ ಮಾಧ್ಯಮ ದೀರ್ಘಾವಧಿ ಸಾಲವನ್ನು ಒದಗಿಸುತ್ತದೆ. Next SIDBI.